ಕರಾವಳಿಯ ಪ್ರತಿಷ್ಠಿತ ಚಾನೆಲ್ ಚಾನೆಲ್ ನೈನ್ ಪ್ರಸ್ತುತಪಡಿಸ್ತಾ ಇರುವಂತಹ ಮುದ್ದು ಕೃಷ್ಣ ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಪ್ರದಾನ ಸಮಾರಂಭ ನಿನ್ನೆ ಆದಿತ್ಯವಾರದಂದು ಉರ್ವಾಸ್ಟೂರ್ನ ತುಳುಭವನದಲ್ಲಿ ವಿಜೃಂಭಣೆಯಿಂದ ನಡೆದಿದೆ. ಹಾಗೇನೆ ಕಾರ್ಯಕ್ರಮವನ್ನ ಹೇಮಚಂದ್ರ ಕೈರಂಗ್ಲ ಬಳಗದಿಂದ ಸಂಗೀತ ಕಾರ್ಯಕ್ರಮದೊಂದಿಗೆ ಮೆರುಗುಗೊಳಿಸಲಾಗಿದೆ. ಹಾಗೇನೆ ಕಾರ್ಯಕ್ರಮದ ಅಧ್ಯಕ್ಷರು ಪಂಬದರ ಯಾನೆ ದೈವಾಧಿಕರ ಸಮಾಜ ಸಂಘ ರಿಜಿಸ್ಟರ್ಡ್ ಗಂಧಕಾಡು ಪೋಸ್ಟರ್ ಅಸಿಸ್ಟೆಂಟ್ ಭಾರತೀಯ ಅಂಚೆ ಇಲಾಖೆ ಖ್ಯಾತ ನಿರೂಪಕರು ಹಾಗೂ ಯಕ್ಷಗಾನ ಕಲಾವಿದರಾಗಿರುವಂತಹ ಪುರುಷೋತ್ತಮ ಗೋಲಿಪಾಲ್ಕೆಯ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಲಾಯಿತು. ಅದರ ಜೊತೆಗೆ Mister Sharfuddin P K, assistant general manager, P Educational Trust, Mangaluru, ಮುಖ್ಯ ಅತಿಥಿಗಳಾಗಿ ಶ್ರೀ ಜನಾರ್ದನ ಬಾಬು, ವ್ಯವಸ್ಥಾಪಕ ನಿರ್ದೇಶಕರು, M S J B C Construction civil contractor, ಇನ್ನು ಶ್ರೀ ಅಗರಿ ರಾಘವೇಂದ್ರ ರಾವು, ವ್ಯವಸ್ಥಾಪಕ ನಿರ್ದೇಶಕರು, ಅಗರಿ ಎಂಟರ್ಪ್ರೈಸಸ್, ಇನ್ನು ಪಿ ಎಜುಕೇಶನಲ್ ಟ್ರಸ್ಟ್, ಹಾಗೆಯೇ Shri Pavan Kumar, C E O founder, Kubera Export, doctor Syed Amin Ahmed, ನಿರ್ದೇಶಕರು ಸಹ ಪ್ರಾಧ್ಯಾಪಕರು, ಪಿಎ ಕಾಲೇಜು ಇಂಜಿನಿಯರಿಂಗ್, ಶ್ರೀಮತಿ ಜಯಶ್ರೀ ಪ್ರಸಾದ್ ಸುವರ್ಣ, ವ್ಯವಸ್ಥಾಪಕ ನಿರ್ದೇಶಕರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಲೈಕ್ಸ್ ಅನ್ನ ಪಡೆದಂತಹ ಮೂರು ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯವನ್ನ ನೀಡಿ ಗೌರವಿಸಲಾಯಿತು. ಹಾಗೆಯೇ ಕ್ಯಾಶ್ ಪ್ರೈಸ್ ಐದು ಸಾವಿರ, ಮೂರು ಸಾವಿರ, ಎರಡು ಸಾವಿರವನ್ನ ನಿಗದಿಪಡಿಸಲಾಗಿತ್ತು. ಹಾಗೆಯೇ ಏಳು ಜನ ಮುದ್ದು ಕೃಷ್ಣಂದಿರಿಗೆ ಆಕರ್ಷಕ ಬಹುಮಾನಗಳನ್ನ ಕೂಡ ನೀಡಲಾಯಿತು. ಒಟ್ಟಾರೆಯಾಗಿ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನೆರವೇರಿಸಲಾಯಿತು.
ಏರ್ ಪೂರ ಮುದ್ದು ಕೃಷ್ಣ ಕಾಂಪಿಟೇಷನ್ ಭಾಗವಹಿಸಿದಾರೆ ಅಕ್ಲೆ ಪೂರ ಕಂಗ್ರ್ಯಾಚುಲೇಷನ್ಸ್. ಬೊಕ್ಕ ಏರ್ ಪೂರ ವಿನ್ನರ್ಸ್ ಆತಾರೆ ಅಕ್ಲೆಗ್ಲ ಕಂಗ್ರ್ಯಾಚುಲೇಷನ್ಸ್. ನನ್ನ ಮಿತ್ತುಗ್ಲ ಉಂಬೇರು ಪ್ರಸಾದ್ ಉಂಬೇರು ನನ್ನ ಇಂಚಿನ ಪ್ರೋಗ್ರಾಮ್ ಪೂಲ ಎಂಕುಲು ಫುಲ್ ಸಪೋರ್ಟ್ ಉಲ್ಲ ಇರೆಗ್. So all the best.
ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಪೇಸ್ ನಾಲೆಜ್ ಸಿಟಿ ಕೊಡ್ತಾ ಬಂದಿದೆ. ಅದೇ ರೀತಿ ಅವರು ಕೂಡ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಸಹಕಾರ ನೀಡ್ತಾ ಬಂದಿದ್ದಾರೆ. ಈ ವರ್ಷ ನಮ್ಮ ಪೇಸ್ ನಾಲೆಜ್ ಸಿಟಿ ಏನಿದೆ, ಇದು ಇಪ್ಪತ್ತೈದು, ಇದು ನಮ್ಮ ಪೇಸ್ ಗ್ರೂಪ್ ಏನಿದೆ, ನಾವು ಇಪ್ಪತ್ತು ಸಂಸ್ಥೆಗಳನ್ನು ಹೊಂದಿರುವ ಸಂಸ್ಥೆ. ಸೊ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ನಾವು ಇದ್ದೀವಿ. ಸೊ ಸಿಲ್ವರ್ ಜುಬಿಲಿ ಸೆಲೆಬ್ರೇಷನಲ್ಲಿ ನಾವಿದ್ದೀವಿ. ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಕಾರ್ಯಕ್ರಮ ಆರಂಭ ಆಗಿದೆ. ಅದೇ ಅದರ ಇನ್ನೂ ಕೂಡ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸೊ ಎಲ್ಲರಿಗೂ ಕೂಡ ಈ ವೇದಿಕೆಯಿಂದ ನಾನು ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ಚಾನೆಲ್ ನೈನ್ನ ಕಾರ್ಯಕ್ರಮಗಳು, ಈ ಒಂದು ಕಾಂಪಿಟಿಷನ್ ಇರ್ಬೋದು, ಏನು ಏನು ಟ್ಯಾಲೆಂಟ್ಗೆ ನೀಡುವಂತಹ ವೇದಿಕೆ, ಅದೇ ರೀತಿ ಅವರ ಕಾರ್ಯಕ್ರಮದ ವಿಶೇಷತೆ, ಸಮ specially the social work context of programs, so ಏನು ಸೋಷಿಯಲ್ ಸಾಮಾಜಿಕವಾಗಿ ಯಾರೆಲ್ಲ ಕಾರ್ಯಕ್ರಮ ಇದು ಕೆಲಸ ಮಾಡ್ತಾ ಇದ್ದಾರೆ ಅವರನ್ನು ಗುರುತಿಸುವುದು, ಮತ್ತು news coverage, everything they are doing fantastic job.
ಮುದ್ದು ಕೃಷ್ಣ ಸ್ಪರ್ಧೆ ಅಂತಕ್ಕಂಥದ್ದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಕರಾವಳಿ ಭಾಗದಲ್ಲಿ ಬಹಳಷ್ಟು ಭಕ್ತಿ, ಶ್ರದ್ಧೆ, ಶ್ರೇಷ್ಠತೆಯಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ವಿಶೇಷವಾಗಿ ಮುದ್ದು ಕೃಷ್ಣ ಸ್ಪರ್ಧೆಯನ್ನು ನೀವು ಕರ್ನಾಟಕ ರಾಜ್ಯದ ಬೇರೆ ಭಾಗಗಳಲ್ಲಿ ಇಷ್ಟೊಂದು ವಿಜೃಂಭಣೆಯಾಗಿ, ಇಷ್ಟೊಂದು ವೈಭವೋಪೇರಿತವಾಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ಇದರಲ್ಲಿ ಒಂದು ವಿಶೇಷ ಭಾಗ ಏನಪ್ಪ ಅಂತಂದರೆ, ಸಣ್ಣ ಮಕ್ಕಳಿಗೆ ಮುದ್ದು ಕೃಷ್ಣ ವೇಷವನ್ನು ತೊಡಿಸಿ ಅದರಲ್ಲಿ ಆಯ್ದ ಮಕ್ಕಳನ್ನು ಪ್ರಶಸ್ತಿ ಕೊಟ್ಟು ಪ್ರ ಅವರನ್ನು ಅಭಿನಂದಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಹಳಷ್ಟು ವೇದಿಕೆಗಳಲ್ಲಿ, ಬಹಳಷ್ಟು ಸಂಘ ಸಂಸ್ಥೆಗಳಿಂದ ದಕ್ಷಿಣ ಕನ್ನಡದಾದ್ಯಂತ ನಡೀತಾ ಇದೆ. ಅದೇ ರೀತಿ ಚಾನಲ್ನನ್ನು ಪ್ರಾರಂಭಿಸಿ ಮುನ್ನಡೆಸ್ಕೊಂಡು ಹೋಗೋತಕ್ಕಂಥ ಶ್ರೀಯುತ ಪ್ರಸಾದ್ ಸುವರ್ಣ ಅವರು ಅವರ ಧರ್ಮಪತ್ನಿ ಶ್ರೀ ಜಯಶ್ರೀ ಪ್ರಸಾದ್ ಅವರಿಂದ ಪ್ರೇರೇಪಿತರಾಗಿ ನಾವು ಕೂಡ ಸಮಾಜ ನೆನಪಿಟ್ಕೊಳ್ತಕ್ಕಂಥ ಒಂದು ಸಾಂಸ್ಕೃತಿಕ ಅಥವಾ ಸಮಾಜಕ್ಕೆ ನೆರವಾಗ್ತಕ್ಕಂಥ ಒಂದು ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ರಲ್ಲಿ ಸಂಕಲ್ಪವಾದಲ್ಲಿ ಪ್ರಾರಂಭವಾದಂಥ ಈ ಕಾರ್ಯಕ್ರಮ ಇವತ್ತು ಆರನೇ ವರ್ಷವನ್ನು ಪೂರೈಸಿಕೊಂಡಿದೆ. ಭಾಳಷ್ಟು ಒಳ್ಳೆಯ ಕಾರ್ಯಕ್ರಮ ಇದು. ಪ್ರಾರಂಭವಾದ ದಿನಗಳು ಭಾಳ ಕಷ್ಟದ ದಿನಗಳಿಂದ ನನಗೆ ನೆನಪಿದೆ. ಯಾಕಂದರೆ ಅವತ್ತು ಕೋವಿಡ್ಡು, ಎಲ್ಲೂ ಮುದ್ದು ಕೃಷ್ಣ ಅಂತಂದರೆ ದಕ್ಷಿಣ ಕನ್ನಡ ಎಲ್ಲ ತುಂಬ ಸಂಭ್ರಮ ಪ್ರೇರಿತವಾಗಿರುತ್ತೆ. ಹುಳಿ ಕುಣಿತ, ಮೊಸರು ಕುಡಿಕೆ, ಡೊಳ್ಳು ಕುಣಿತಗಳು, ಪಟಾಕಿ ಸಿಡಿಸೋದು ಬಹಳಷ್ಟು ಕಲರ್ಫುಲ್ ಆಗಿರ್ತದೆ. ಆದರೆ ಅವತ್ತು ಆ ದಿನದಲ್ಲಿ ಯಾವುದೇ ಆಡಂಬರವಿಲ್ಲ, ಎಲ್ಲೂ ಮಾಸ್ಕ್ಗಳು ಹಾಕ್ಕೋಬೇಕು, ಸೋಷಿಯಲ್ ಡಿಸ್ಟೆನ್ಸ್ ಅಂತ ಹೇಳ್ಬಿಟ್ಟು ಕೋವಿಡ್ಗೆ ಎದುರ್ಕೊಂಡು ಯಾರೂ ಹೊರಗಡೆ ಬರೋಂಗಿಲ್ಲ, ಕಾರ್ಯಕ್ರಮಗಳಿಗೆ ವೇದಿಕೆಗಳಿಗೆ ಯಾವುದೇ ರೀತಿಯಂಥ ಅನುಮತಿಯನ್ನು ಕೂಡ ಸರ್ಕಾರದ ವತಿಯಿಂದ ಸಿಗ್ತಿಲ್ಲ. ಅಂತಹ ಸಮಯದಲ್ಲಿ ಇದನ್ನು ತುಂಬ ಚಾಲೆಂಜಾಗಿ ತಗೊಂಡು ಇವರು ಮಾಡಿದಂಥ ಒಂದು ಉಪಾಯ ಅಂತಂದರೆ ಆನ್ಲೈನಲ್ಲಿ ನಿರ್ವಹಿಸ್ತಕ್ಕಂಥದ್ದು ಅಂತೇಳಿ ಅಂತ. ಸೊ ಆನ್ಲೈನಲ್ಲಿ ನಿರ್ವಹಿಸಬೇಕು ಅಂತಂದಾಗ ಅವ್ರದ್ದೇ ಆದಂಥ ಒಂದು ಲಿಂಕನ್ನು ಮಾಡಿಕೊಂಡು ಎಲ್ಲರಿಗೂ ಕಳಿಸ್ಕೊಟ್ಟು ಅದರಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಮತ್ತು ಅವರ ಒಂದು ವಿಡಿಯೋಗಳನ್ನು ಕಳಿಸಿ ಆಯ್ದ ಆಯ್ಕೆ ಸಮಿತಿಯ ಮುಖಾಂತರ ಆಯಿಸಿ ಆಯ್ದು ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಅಥವಾ ಮಕ್ಕಳಿಗೆ ಆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಬಂದರು.
ಒಂದು ವೇಷದಲ್ಲಿ ನಾವು ನೋಡಿದಾಗ ಆಮೇಲೆ ಆ ಮಗು ಬೆಳೀತಾ ಬರ್ತದೆ. ಭಗವದ್ಗೀತೆಯನ್ನು ನಾವು ಆರಂಭದಲ್ಲಿ ಓದಲಿಕ್ಕೆ ಸಾಧ್ಯ ಇಲ್ಲ. ಆರಂಭದಿಂದಲೇ ಮಗುವಾಗಿ ಕೃಷ್ಣನ ಸ್ವಲ್ಪ ಸ್ವಲ್ಪ ನಾವು ಆ ಕೃಷ್ಣನ ದಿವ್ಯ ತೇಜಸ್ಸನ್ನು, ಆ ಒಂದು ಏನು ಹೇಳ್ತಾರೆ ಹೇಳುವುದನ್ನು ನಾವು ತಿಳಿತಾ ಬಂದರೆ ಕೊನೆಯಲ್ಲಿ ಮಹಾಭಾರತ ಭಗವದ್ಗೀತೆ ಓದುವವರೆಗೆ ನಮ್ಮ ಜೀವನವನ್ನು ನಾವು ಪಾವನ ಮಾಡಿಕೊಳ್ಬೋದು. ಆ ರೀತಿಯ ಒಂದು ವಿಶೇಷವಾದಂಥ ಬೆಳವಣಿಗೆಯನ್ನು ನಾವು ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಪ್ರೋತ್ಸಾಹ ಕೊಡೋದು ನಮ್ಮ ಚಾನೆಲ್ ನೈನ್ ಕೃಷ್ಣನ ಸ್ಪರ್ಧೆ. ಬೇರೆ ಬೇರೆ ರೀತಿಯಿಂದ ಇಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದೀರಿ, ನಾನು ಕೂಡ ಭಾಗವಹಿಸ್ತಾ ಇದ್ದೆ. ಈಗಾಗಲೇ ನಮ್ಮ ಅತಿಥಿಗಳು ಹೇಳಿದ ಹಾಗೆ ಇವರು ನನಗೆ ಸಿಕ್ಕಿದ್ದು ಎಲ್ಲಿ ಹೇಳಿದರೆ ಮೊನ್ನೆ ಬಿ ಎನ್ ಐಲಿ ಸಿಕ್ಕಿ ಅವರು ಮಾತಾಡಿದ್ದೇನು ದೆಡೋಟಿ ಗಮ್ಮತ್ತೇನು ಹೇಳಿದರೆ ನಾವು ಅಲ್ಲಿ ಇಲ್ಲಿ ಚಾನೆಲ್ ನೈನಲ್ಲಿ ಸಿಗ್ತಾ ಇದ್ದೇವೆ ಅಂತೇಳಿ. ಆ ರೀತಿಯ ಒಂದು ಸಂತೋಷ ಆಗ ನಮಗೆ ಅಲ್ಲಿ ಆಯಿತು. ಅಂದರೆ ಆ ನೆನಪು ಇಲ್ಲಿ ಒಟ್ಟು ಸೇರೋದು, ಆಮೇಲೆ ನಾವೆಲ್ಲರೂ ಕೂಡ ನಮ್ಮ ಒಂದು ಚಾನಲ್ಲಿಗೆ ಒಂದು ಪ್ರೋತ್ಸಾಹ ಕೊಡೋದು, ಅದೊಂದು ತಿಳಿದಾಗ ನಮಗೆಲ್ಲ ಸಂತೋಷ ಆಗ್ತದೆ. ಹಾಗಾಗಿ ಆ ಒಂದು ಕೃಷ್ಣನ ಮುದ್ದು ಕೃಷ್ಣ ಸ್ಪರ್ಧೆಯ ಒಂದು ಫಲಿತಾಂಶವನ್ನು ಈ ರೀತಿಯಲ್ಲಿ ಮಾಡಿದರೆ ಭಾಗವಹಿಸುವುದು ಬಹಳ ಮುಖ್ಯ. ಆದರೆ ಇಲ್ಲಿ ವೇಷ ಹಾಕಬೇಕು, ಇಲ್ಲಿ ಬಂದು ಪ್ರಾತ್ಯಕ್ಷಿಕೆ ಕೊಡಬೇಕು ಹೇಳೋದಕ್ಕಿಂತಲೂ ನಾವು ಆನ್ಲೈನಲ್ಲಿ ಮಾಡಿದಾಗ ಮನೆಯಲ್ಲೇ ಮಾಡ್ಬೋದು. ಇದು ಕಾರಣ ಇದು ಕೂಡ ಬಹಳ ಅಂದರೆ ತುಂಬ ಮಕ್ಕಳು ಭಾಗವಹಿಸುವಂಥ ಒಂದು ಅವಕಾಶ ಸಿಗ್ತದೆ. ಅಂದರೆ ಕೆಲವರಿಗೆ ಬರಲಿಕ್ಕೆ ಆಗೋದಿಲ್ಲ, ಮನೆಯಲ್ಲಿ ಬೇರೆ ಬೇರೆ ಇರುವಾಗ ಆ ಮಕ್ಕಳಿಗೆ ಭಾಗವಹಿಸಿದಾಗ ಅಲ್ಲಿ ಆ ಮಗು ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತದೆ. ಅಂಥ ದೊಡ್ಡ ಪರಂಪರೆಗೆ ನಮ್ಮ ಏನು ವೈಭವದ ನಮ್ಮ ಸಾಂಸ್ಕೃತಿಕ ಪರಂಪರೆ ಇದೆ, ಆಮೇಲೆ ಸನಾತನ ಧರ್ಮ ಇದೆ, ಅದರ ಒಂದು ವ್ಯವಸ್ಥೆಯನ್ನು ಎತ್ತಿ ಹಿಡಿದದ್ದು ನಮ್ಮ ಈ ಚಾನೆಲ್ ನೈನ್. ಅದರ ಸಂಪೂರ್ಣ ಪ್ರಸಾದಣ್ಣ ಮತ್ತು ಅವರ ಧರ್ಮಪತ್ನಿ, ಅದೇ ರೀತಿ ಅದರ ಸಂಪೂರ್ಣ ಸಂಸ್ಥೆಯವರು ಅದನ್ನು ಬೆಳೆಸ್ತಾ ಬಂದಿದ್ದಾರೆ. ಹಾಗೆ ನಮಗೂ ಕೂಡ ಇಲ್ಲಿನ ಲೋಕಲಲ್ಲಿ ಜಾಹೀರಾತು ಬೇಕಾದರೆ ನಮಗೆ ಚಾನಲ್ ನೈನೇ ಬೇಕು. ಆ ಚಾನಲ್ ನೈನ್ ಮುಖಾಂತರ ನಾವು ಜಾಹೀರಾತನ್ನು ಕೊಟ್ಟಾಗ ಖಂಡಿತವಾಗಿಯೂ ಕೂಡ ಅದು ನಮ್ಮ ಎಲ್ಲರ ಮನೆ ಮನೆಗೆ ಮುಟ್ತದೆ. ಅದನ್ನು ನಾವು ಮಾಡ್ತಾ ಬಂದಿದ್ದೇವೆ ನಿರಂತರವಾಗಿ. ಪ್ರಸಾದಣ್ಣ ನಮ್ಮ ಪ್ರಸಾ ನಮ್ಮ ಅಗರಿಯ ಅದನ್ನು ಪ್ರಸಾರ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ನಮ್ಮನ್ನು ಬಂದಾಗ ಆಗಾಗಲೇ ಹೇಳಿದಾಗೆ ಇದೊಂದು ಮನೆಯ ಒಂದು ರೂಪದಲ್ಲಿ ನಮಗೆ ಬರ್ತಾ ಇದೆ. ಪ್ರತಿ ದಿವಸ ಬಂದು ಪ್ರತಿ ವರ್ಷ ನಾವಿಲ್ಲಿ ಬರ್ತಾ ಇದ್ದೇವೆ. ಹಾಗಾಗಿ ಈ ರೀತಿಯ ಚಾನೆಲ್ನ ಈ ಕಾರ್ಯಕ್ರಮ ಈಗಾಗಲೇ ನಮ್ಮ ಹೇಳಿದ ಹಾಗೆ ಇದು ಖಂಡಿತವಾಗಿಯೂ ಅಂದರೆ ಒಂದು ಚಾನಲನ್ನು ನಡೆಸುವುದು ಅಷ್ಟು ಸುಲಭ ಇಲ್ಲ. ಹಾಗೆ ಅಂತ ಹೇಳಿ ಎಲ್ಲರೂ ಸೇರಿದಾಗ ಕಷ್ಟವೂ ಇಲ್ಲ. ಹಾಗಾಗಿ ಅದರ ಎಲ್ಲವನ್ನ ಮಾಡಿಕೊಂಡು ಬರ್ತಾ ಇರುವಂತಹ ನಮ್ಮ ಚಾನೆಲ್ ನೈನ್ ಅವರು ಅದ್ಭುತವಾಗಿ ಇದನ್ನು ಮಾಡ್ತಾ ಸಂಘಟನೆ ಮಾಡ್ತಾ ಬಂದಿದ್ದಾರೆ. ಮುಂದೆಯೂ ಕೂಡ ಇದು ನಮ್ಮ ರಾಜ್ಯ ಮಟ್ಟದಲ್ಲಿ ಒಂದು ಪ್ರತಿಷ್ಠಿತ ಚಾನಲ್ ಆಗಿ ಬೆಳೀಲಿ, ರಾಷ್ಟ್ರ ಮಟ್ಟದಲ್ಲಿ ಗೌರವವನ್ನು ಇದು ಪಡೀಲಿ, ನಮ್ಮ ವಿಶ್ವದಾದ್ಯಂತ ಈ ಚಾನಲನ್ನು ನೋಡಿ ನಾಳೆ ಅದೇ ಮಾದರಿಯಲ್ಲಿ ಬೇರೆಯವರು ಕೂಡ ಇದನ್ನು ಅನುಸರಿಸುವಂತಾಗಲಿ ಅಂತ ಶುಭ ಹಾರೈಸ್ತಾ ನನ್ನನ್ನು ಕೂಡ ಇದರೊಟ್ಟಿಗೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ನಾನು ಎಲ್ಲ ಚಾನಲಿನ ಅದರ ಪ್ರಸಾದ್ ಅಣ್ಣನಿಗೆ ಮತ್ತು ಅವರ ಸಬ್ ಸಿಬ್ಬಂದಿ ವರ್ಗದವರಿಗೆಲ್ಲ ವಂದಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಮಲ್ಲ ಪ್ರಸಾದವನ್ನು ಕೊಡ್ತೀರಿ ಅಂಕಲ್ನ. ಅರ ಪ್ರಸಾದ್ ಸುವರ್ಣ, ಅರ್ನ ಸುವರ್ಣ ಪಂಡ ಬಂಗಾರ ಪನ್ಪುನಂಚ ಆ ಬಂಗಾರದ ಅರ್ಥ ಇನಿ ನಮ್ಮ ತೆರುವು ನೋಡಾಪುಣು ಪ್ರಸಾದ ನಡೆದ ఎందుకంటే ಅರ್ನ ಬಂಗಾರದ ಮನಸಾಯಿ ನೆಟ್ಟ ಆತರ ಅವು ಏತೇ ಮಲ್ಲ ಕಾರ್ಯಕ್ರಮ ಒಪ್ಪು ಏತೇ ಎಲ್ಲಿಯ ಕಾರ್ಯಕ್ರಮ ಅದುಪ್ಪು ಆಯ್ತ ಸಂಪೂರ್ಣವಾಯಿನಂಚಿತ್ರ ಒಂಜಿ ಜವಾಬ್ದಾರಿ ದೆತ್ತೊಂದು ಅವಿನ ಕಡೆ ಮುಟ್ಟ ಇತ್ತದು ಒಂಜಿ ಸುಧಾರ್ಪುನಂಚಿತ್ತಿನ ಮಲ್ಲ ಗುಣ ಎಂಕಲ ಪ್ರಸಾದ ನಡೊಂಡು. ಬಹುಶಃ ಒಂಜಿ ತುಳುವ ನಾಡಿಗೆ ಮಲ್ಲ ಪ್ರಸಾದ ರೂಪಡು ಈ ಒಂಜಿ ಚಾನೆಲ್ ನೈನ್ ಎಂಕಲ ಪ್ರಸಾದ ಎಣ್ಣೆ ಕೊರ್ತೀರ ಪಂಡ ಖಂಡಿತವಾದ್ಲ ತಪ್ಪಾವಂದು. ಆಯ್ತ ಒಟ್ಟಿಗೆ ಇತ ಮಾತ ಮಾಧ್ಯಮದ ನಡುಟು ಈತ ಮಾತ ಸಂಸ್ಥೆದ ನಡುಟು ಯಾನ್ಲ ಒಂಜಾತ ಬುಳೆ ಓಡ್ದಂಡ ಬಹುಶಃ ಅರೆಗ್ಲ ಈ ಚಾನೆಲ್ ಆರಂಭ ಮಲ್ಪುನಾಗ ಮಸ್ತ್ ಒಂಜಿ ಉಡಲುಡೊಂಜಿ ಶಂಕೆಪ್ಪು ದಯಂದಕೆಂಡ ಈತ ಮಾತ ಒತ್ತಡದ ನಡುಟು ಈತ ಮಾತ ಒಂಜಿ ಪೈಪೋಟಿದ ನಡುಟು ಎನ್ನ ಚಾನೆಲ್ ಒಂಜಿ ಮಿತ್ತು ಬರುವ ಪನ್ಪುನ ಚಿತ್ತಿನ ಒಂಜಿ ಒಂದು ಅರ್ನ ಮನಸ್ಸೊಡ್ಲ ಒಪ್ಪು ಆಂಡ ಆರವೇನು ಪೋಡೋಡಿಂದಿಜ್ಜಿದೆ ಎಂದಕೆಂಡ ಜಯಶಿರಿ ಪನ್ಪಿನಾರೆ ಅರ್ನ ಕೈ ಪತ್ತಿನೆಟ್ಟಾತ್ರ ಬಹುಶಃ ಆರು ಯಾಪಲ ಸೋಪೆರ ಸಾಧ್ಯ. ಈ ಚಾನೆಲ್ ನಿರಂತರವಾದ ಬೆಳಗುಂಡು ತುಳುವನಾಡು ಪನ್ಪಿನೆಕ್ ಖಂಡಿತವಾದ್ಲ ಐರ್ದು ಮಿತ್ತು ಓಲ ಇಜ್ಜಿ. ದಯಂದು ಕೆಂಡ ಒಂಜಿ ಪೊಣ್ಣಾಯಿನಲ್ಲ ಮಹತ್ವ ನಮ್ಮ ಅರ್ಥ ಮಲ್ತೋ ನೋಡು. ಎಂಚಂದು ಕೆಂಡ ಉವೇ ಒಂಜಿ ತುಳುವನಾಡ್ದ ಸಂಸ್ಕೃತಿ ಆದಪ್ಪು ಅತನ ನಮ್ಮ ಸಂಸ್ಕೃತಿ ಆದ ಒರಿಯೋಡ್ದಂಡ ಅಪ್ಪೆನ ಸ್ಥಾನ ಬಾರಿ ಮಲ್ಲ. ಆ ಪೊಣ್ಣಾಯಿನಾಲ್ ಏಪ ತನ್ನ ಬಾಲೆನ ಒಂಜಿ ಎಡ್ಡೆ ಸಾಜಿಡು ಕೊನಪಲ ಆ ಸಾಜಿಡು ಕೊನಪುನಂಚಿತ್ತಿನ ಪ್ರಯತ್ನವನ್ನು ಮಲ್ಪಲ ಅಪಗ ಎಡ್ಡೆ ಸಮಾಜ ನಿರ್ಮಾಣ ಆಯರ ಸಾಧ್ಯ ಉಂಡು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಮನೆಯ ಮೊದಲ ಪಾಠಶಾಲೆ ಮಾತೆಯ ಮಗೆ ಮೊದಲ ಗುರು ಒಂದು ತಿರಿದಿನಕುಲು ಬಂತೀರ್ ನೆತ್ತ ಅರ್ಥದಾನೆಂದು ಕೆಂಡ ಪುಂಜವಾಯಿನಕುಲು ಒಂಜಿ ಅವೇನ ಅರ್ಥ ಮಲ್ತೋ ನೋಡು. ಬಹುಶಃ ಇನಿ ಜಯಶ್ರೀ ಅಕ್ಕ ಕೈ ಪತ್ತದೇರಿ ಎಂಕಲ್ನ ಪ್ರಸಾದ್ ಅಣ್ಣನ ಅಂಡ ಆರು ವಾ ಸಂದರ್ಭಡು ಕೈನ ಉದ್ದ ಬಿಡೋಡು ವಾ ಸಂದರ್ಭಡು ಅರ್ನ ಕೈನ ಒಯ್ತು ಪತ್ತೋಡು ಪನ್ಪುನಿಲ್ಲ ಆರು ತಿರಿದುಪ್ಪೋಡು. ದಯಂದು ಕೆಂಡ ಆ ಅಂಚಿತ್ತಿನ ಒಂಜಿ ವ್ಯಕ್ತಿತ್ವ ಇತ್ತನಂದಂಡ ಬಹುಶಃ ಇಂಚಿತ್ತಿನ ಒಂಜಿ ಮಲ್ಲ ಕೆಲಸೊಲ್ಲೇನು ಮಲ್ಪೆರೆ ಎಂಕಲ ಪ್ರಸಾದ್ ಅಣ್ಣಗ ಭಾರಿ ಮಲ್ಲ ಉಮೇದಾಂಡು ಪಂಡ ಖಂಡಿತವಾದ್ಲ ತಪ್ಪ ಒಂದು. ಯಾಕಡೆ ನಮ್ಮ ನಿರೂಪಕಿಯರು ಪಂಡೇರು ಕರಿನ ಕೊರೋನಾ ಸಂದರ್ಭಡು ಆ ಒಂಜಿ ಚಿಂತನೆ ಬತ್ತನ ಅರ್ನ ಧರ್ಮಪತ್ನಿಗೆ ಅವೇನು ಈ ಮೂಲಕ ಮೆರ್ನ ಮುಖಾಂತರ ಅವೇನೊಂಜಿ ಲೋಕೋಗು ಎತ್ತಾವನಂಚಿತ್ತಿನ ಮಲ್ಲ ಕೆಲಸ ಆಂಡಂದ ಪಂಡ ಖಂಡಿತವಾದ್ಲ ನಮ್ಮ ಆಲೋಚನೆ ಮಲ್ಪೋಡು.
ವ್ಯಕ್ತಿತ್ವ ಜೊತೆಗೆ ಈಜುವಿನ ಒಬ್ಬ ಅತ್ಯುನ್ನತ ಈಜುಪಟುವಾಗಿ ಕೂಡ ಪ್ರಶಸ್ತಿಯನ್ನು ಗೆದ್ದುಕೊಂಡಿರುವಂತಹ ಒಂದು ವ್ಯಕ್ತಿತ್ವ ಶ್ರೀಯುತ ಲಿಯೋ ಅವರದು. ಕೇರಳ ಸ್ಟಾಫ್ ಇದರ ಗೋಲ್ಡ್ ಮೆಡಲಿಸ್ಟ್, ನ್ಯಾಷನಲ್ ಮೆಡಲನ್ನು ಕೂಡ ಪದ್ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ನಾನು ಈಗಾಗಲೇ ಹೇಳಿರುವಂತೆ ಹತ್ತೊಂಬತ್ತನೇ ತಾರೀಕಿನಂದು, ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕಿನಂದು ನಡೆದಿರುವಂತಹ ಮಾಸ್ಟರ್ಸ್ ಕ್ರೀಡಾಕೂಟದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಮಾಸ್ಟರ್ಸ್ ಕ್ರೀಡಾ
ಒಂದು ಸುದ್ದಿ ಸಂಸ್ಥೆ ಅಥವಾ ವಾಹಿನಿ ಯಶಸ್ವಿಯಾಗಿ ಕಾರ್ಯಚಟುವಟಿಕೆಯನ್ನ ನಡೆಸಬೇಕು ಅಂತ ಹೇಳಿದ್ರೆ, ಜನರ ಮನವನ್ನ ಮುಟ್ಟಬೇಕು ಅಂತ ಹೇಳಿದ್ರೆ ಕೂಡ ಜನರಿಗೆ ಸುದ್ದಿ ತಲುಪುವಲ್ಲಿ ಅಥವಾ ಮನೋರಂಜನೆಯನ್ನ ತಲುಪಿಸುವಲ್ಲಿ ನಾವೆಷ್ಟು ಕಷ್ಟ ಪಡ್ತೇವೋ ಅದರಲ್ಲಿ ನಿಮ್ಮ ಪಾತ್ರ ಕೂಡ ಮೇನ್. ಅದರ ಜೊತೆಗೆ ನಮ್ಮ ಜಾಹೀರಾತುದಾರರು, ಅವರನ್ನ ಯಾವತ್ತೂ ಕೂಡ ನಾವು ನೆನಪು ಮಾಡಿಕೊಳ್ಳೇಬೇಕು. ಸೊ ಈ ಕಾರ್ಯಕ್ರಮದಲ್ಲಿ ಕೂಡ ಅವರನ್ನ ನಾನು ಖಂಡಿತವಾಗಿಯೂ ನೆನಪು ಮಾಡಿಕೊಳ್ಳದೆ ಕೊಡ್ತೇನೆ. ಮೇನ್ ಸ್ಪಾನ್ಸರ್ ಆಗಿ P A College of Engineering near Mangalore University Konaje. ಹಾಗೇನೆ ನಮ್ಮ co sponsor Tushar perfume traders Abdul Hameed, Ravikumar proprietor. Varshini Udupi. So ಈ ಮಗುವಿನ ವಿಡಿಯೋ ಕೂಡ ನೀವು ನೋಡ್ತಾ ಇರ್ಬೋದು ಎಲ್ ಇ ಡಿಯಲ್ಲಿ.
ಎಸ್, ಹಾಗೇನೆ next Pranvi five six three two years ten month ಪುತ್ತೂರಿಂದ ಬಂದಿರುವಂತಹ ಮಗು, ಇದು ಕೂಡ ಆಕರ್ಷಕ ಬಹುಮಾನವನ್ನ ಪಡ್ಕೊಂಡಿದೆ. ಪ್ರಾನ್ವಿ ಪ್ರಾನ್ವಿ ಎಸ್. ಹಾಗೇನೆ ಇವತ್ತು ಯಾರಿಗೆ ಬರ್ಲಿಕ್ಕಾಗ್ಲಿಲ್ಲ ಅಂದ್ರೆ ನಿಮ್ಮ ಹೆಸರು ಇತ್ತು ಬರ್ಲಿಕ್ಕಾಗ್ಲಿಲ್ಲ ಅಂತ ಹೇಳೋರು ಖಂಡಿತ ನಿಮ್ಮ ಪ್ರೈಸ್ ಅನ್ನ ನಮ್ಮ ತೊಕ್ಕೊಟ್ಟು ಬ್ರಾಂಚ್ಗೆ ಬಂದು ತಕೊಂಡು ಹೋಗಬಹುದು. ಸೊ ಅಥವಾ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೋಬಹುದು, ಯಾವಾಗ ಬೇಕಾದ್ರೂ ಬರ್ಬೋದು. Okay okay yes next five zero four Shrikar Naresh four year eight month ಮಗು, ಹೊನ್ನಾವರ. I think ಇದು ಕೂಡ ಮಗು ಬಂದಿಲ್ಲ ಅಂತ ಕಾಣುತ್ತೆ. ಸೊ ದೂರದ ಊರಾಗಿರುವ ಕಾರಣ ಕೆಲವೊಬ್ರು ಬರ್ಲಿಕ್ಕಾಗ್ಲಿಲ್ಲ. ಸೊ ಖಂಡಿತವಾಗಿಯೂ ಕಾರ್ಯಕ್ರಮವನ್ನ ನೀವೆಲ್ಲಾದ್ರೂ ಲೈವ್ ಆಗಿ ವಾಚ್ ಮಾಡ್ತಾ ಇದ್ರೆ ಸೊ ಖಂಡಿತವಾಗಿಯೂ ನಿಮ್ಮ ಮಗುವಿಗೆ ಪ್ರೈಸ್ ಬಂದಿದೆ ಅಂತ ಗೊತ್ತಾದ್ಮೇಲೆ ನಮ್ಗೆ ಖಂಡಿತ ಕಾಲ್ ಅಥವಾ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಸೊ ಪ್ರೈಸ್ ಅನ್ನ ನಮ್ಮ ಸಂಸ್ಥೆಗೆ ಬಂದು ತೆಕ್ಕೊಂಡು ಹೋಗ್ಬೋದು. ಹಾಗೇನೆ next five six one Shriyan S K nine month Kumble. Yes, Shriyan S K five sixty one. So ಅದೆಷ್ಟೋ ಜನರು ಕಾಲ್ ಕೂಡ ಮಾಡಿದ್ದೀರಾ. ಸೊ ವಿಡಿಯೋ ಕಳಿಸಿದ ಮೇಲೆ ಯಾಕೆ ಇಷ್ಟು ಡಿಲೇ ಆಗಿದೆ ಅಂತ. ಸೊ ಎಲ್ರಿಗೂ ಕೂಡ ಆನ್ಸರ್ ಅನ್ನ ಮಾಡಿದ್ದೇವೆ ಅಂತ ನಾವು ಅನ್ಕೊಳ್ತೇವೆ. ತಪ್ಪಿ ಯಾರಿಗಾದ್ರೂ ಆನ್ಸರ್ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕ್ಷಮೆ ಇರ್ಲಿ, ಎಲ್ರಿಗೂ ಕೂಡ ತುಂಬಾ ಡಿಲೇ ಆಗಿದೆ. ಸೊ ಯಾಕಂತ ಹೇಳಿದ್ರೆ ವಿಡಿಯೋನ ಕಳಿಸ್ಲಿಕ್ಕೆ ನಾವು ಕೊನೆ ದಿವಸ ಹಾಕಿ ಆಗಿತ್ತು. ಯಾಕಂತ ಹೇಳಿದ್ರೆ ಎರಡು ಅಷ್ಟಮಿ ಬಂದ ಕಾರಣ ಸ್ವಲ್ಪ ಅದು ಕನ್ಫ್ಯೂಸ್ ಆಯ್ತು. ಓಕೆ, ಸೊ ಹಾಗೇನೆ ಮತ್ತೆ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಖಂಡಿತ ಚಾನೆಲ್ ನೈನ್ಗೆ ಕಾಲ್ ಯಾವತ್ತೂ ಕೂಡ ಮಾಡ್ಕೋಬಹುದು. ಆಕರ್ಷಕ ಬಹುಮಾನ ಟೋಟಲ್ ಏಳು ಬಹುಮಾನ. ಹಾಗೇನೆ ಇಬ್ರು I think ಬಂದಿಲ್ಲ ಅಂತ ಕಾಣುತ್ತೆ. ಫೈವ್ ಟ್ವೆಂಟಿ ಸೆವೆನ್ ಹಾಗೇನೆ five sixty five zero four. So ಹಾಗಂತ ಎಲ್ಲರೂ ಕೂಡ ಕಾಂಪಿಟೇಷನ್ ಅಲ್ಲಿ ಭಾಗಿಯಾಗಿದ್ದವರು ಅಥವಾ ಎಲ್ಲಾ ಮಕ್ಕಳಿಗೂ ಕೂಡ ಸೊ ಪ್ರೈಸ್ ಅನ್ನು ನಾವು ಕೊಡ್ಲೇಬೇಕು ಅಲ್ವಾ? ನಾವು ಅದರಲ್ಲಿ ಗುರುತಿಸಬಹುದು ಒಂದು ಆಕರ್ಷಕ ಬಹುಮಾನ ಅಥವಾ first second third prize so ಎಲ್ಲ ಕೂಡ. ಬಟ್ ಎಲ್ಲರೂ ಕೂಡ ವಿಜೇತರೆ, ಎಲ್ಲಾ ಮಕ್ಕಳು ಕೂಡ ವಿಜೇತರೆ. ಯಾಕಂತ ಹೇಳಿದ್ರೆ ಸೊ ಕಾಂಪಿಟೇಷನ್ ಅಲ್ಲಿ ಭಾಗಿಯಾಗೋದೇ ಒಂದು ನಮ್ಗೆ ಖುಷಿ. ಅದ್ರ ಜೊತೆಗೆ ಹಾಗೇನೆ ಸೆಕೆಂಡ್ ಪ್ರೈಸ್ ಯಾರಾಗಿರ್ಬೋದು? Any guesses? Any guess?
ಎಸ್, ಗೆಸ್ ಇಲ್ಲ ಅಂತ ಕಾಣುತ್ತೆ. ಯಾಕಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ಆಧಾರದ ಮೇಲೆ ಬಂದಿರುವಂತಹ ಮಕ್ಕಳಲ್ವಾ? ಎಸ್, ಸೆಕೆಂಡ್ ಯಾರಾಗಿರ್ಬೋದು? ಪ್ರೈಸ್ ಬಂದಿದೆ ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ಆಧಾರದಲ್ಲಿ.
ಸೊ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆದ ತಕ್ಷಣ ಎಲ್ಲ ವಿಜೇತ ಮಕ್ಕಳ ಜೊತೆ ಮತ್ತು ಅವರ ಹೆತ್ತವರ ಜೊತೆ ಒಂದು ಗ್ರೂಪ್ ಫೋಟೋ ಸೆಷನ್ ಇದೆ. ಸೊ ಯಾರು ಹೋಗಬಾರ್ದು, ಖಾಲಿ ನಿಮ್ಮ ಮೊಮೆಂಟೋ ಮತ್ತು prize board, amount prize board ಅದನ್ನು ಇಟ್ಕೊಂಡು ಬಂದರೆ ಸಾಕು.
ಸೊ ಇಷ್ಟು ಸಿಕ್ಸ್ ಇಯರ್ಸ್ ಅದರ ಜೊತೆಗೆ ಕ್ಯೂನಿಕ್ಸ್ ಕಂಪ್ಯೂಟರ್ ನವೀನ್ ಕುಮಾರ್ ಬಂಟ್ವಾಳ ಇವರು ಏನ್ ಮಾಡ್ತಾ ಇದ್ದಾರೆ, ಈ ಮಗಳಿಗೂ ಕೂಡ ಅದೇ ರೀತಿಯಾದಂತಹ ಸ್ಪಾನ್ಸರ್ ಗಳನ್ನ ನೀಡ್ತಾ ಇದ್ದಾರೆ, ಕ್ಯಾಶ್ ಪ್ರೈಸ್ ಅನ್ನ ಕೊಡ್ತಾ ಇದ್ದಾರೆ. ಈ ಸಲದ ನಮ್ಮ ಎರಡು ಸಾವಿರದ ಇಪ್ಪತ್ತೈದು ಪ್ರೈಸ್ ಅನ್ನ ಪ್ರಥಮ ಬಹುಮಾನವನ್ನ ಪಡ್ಕೊಂಡಿರುವಂತದ್ದು ಸಿಯಾ ಪವನ್ ರೈ. ನೆಕ್ಸ್ಟ್ ನಿಮ್ಗೆ ಗೊತ್ತೇ ಇರ್ಬೋದು, ಈಗಾಗ್ಲೇ ನಾವು ಹತ್ತು ಜನರನ್ನ ಇಲ್ಲಿ ಏನೋ ಏಳು ಮಂದಿ ಏನೋ ಆಕರ್ಷಕ ಬಹುಮಾನ, ಅದ್ರ ಜೊತೆಗೆ ಫಸ್ಟ್ ಸೆಕೆಂಡ್ ಥರ್ಡ್ ಕಾಂಪಿಟೇಟರ್ ಇದ್ದಾಗ್ಲೇ ಪ್ರೈಸ್ ಬರುವಂತದ್ದು, ಹೌದಾ ಅಲ್ವಾ? ಎಸ್, ಹೌದು. Krishna Mudur three years four years four month ತಿರು
ಗಳನ್ನ ಸಮರ್ಪಿಸ್ತಾ ಇದ್ದಾವೆ.